ನಾವೆಲ್ಲರೂ ಜಾತ್ರೆಗಾಗಿ ಕಾಯಕತ್ತೀವಿ. ವೈಭವದಿಂದ ಆ ಜಾತ್ರೆಯನ್ನು, ಗೌರಿಶಂಕರ ಜಾತ್ರೆಯನ್ನು ನಾವೆಲ್ಲ ಮಾಡುವಂಥವ್ರು, ಆಚರಣೆ ಮಾಡುವಂಥವ್ರು. ನೋಡುವ ಬಹಳಷ್ಟು ಜಾತ್ರೆಗಳನ್ನು ನಾವು ನೋಡ್ತೇವೆ. ಎಲ್ಲ ಜಾತ್ರೆಗಳಲ್ಲಿ ಒಂದೊಂದು ವಿಶೇಷ ಜಾತ್ರೆಗಳು ಇರ್ತಾವ. ಕೆಲವೊಂದು ಜಾತ್ರೆಗಳಲ್ಲಿ ತೇರು ಎಳಿತಾರೆ, ಕೆಲವೊಂದು ಜಾತ್ರೆಗಳಲ್ಲಿ ಪಲ್ಲಕ್ಕಿಯನ್ನು ಹೊರ್ತಾರೆ, ಕೆಲವೊಂದು ಜಾತ್ರೆಗಳಲ್ಲಿ ಬೆಂಡು ಬೆತಾಸನ್ನು ತಗೊಂಡು ಆಚರಣೆ ಮಾಡಿ ಬರೋರು ಬಹಳ ಮಂದಿದಾರೆ. ಈಗ ಜಾತ್ರೆಗೆ ಹೋದ್ರ ಮಕ್ಕಳನ್ನು ಕಳ್ಕೊಂಡು ಬರ್ತಾರೆವ, ಕಳ್ಕೊಂಡು ಬರ್ತಾರಲ್ಲ. ಜಾತ್ರೆಗಳಿಗೆ ಹೋದ್ರೆ ಮಕ್ಕಳನ್ನ ಕಳ್ಕೊಂಡು ಬರ್ತಾರ, ಮದುವೆಗೆ ಹೋದ್ರ ತಮ್ಮನ್ನ ತಾವು ಕಳ್ಕೊಂಡು ಬರ್ತಾವ. ಇನ್ನು ಸಂತಿಗೆ ಹೋದ್ರ ರೊಕ್ಕ ಕಳ್ಕೊಂಡು ಬರ್ತಾವ. ಹಾಗಾದ್ರೆ ನೀವು ಕೇಳ್ಬೋದು, ಅಜ್ಜರ ಹಂಗಾರೆ ನಾವು ಬಾಗೇವಾಡಿ ಒಳಗೆ ಗೌರಿಶಂಕರ ಜಾತ್ರೆ ಮಾಡಾಕತ್ತೀವಿ, ಮತ್ತೆ ಈ ಜಾತ್ರೆ ಒಳಗೆ ಏನು ಕಳ್ಕೊಳ್ತೀವಿ ಅಂತ ನೀವು ಅನ್ಬೋದು. ಜಾತ್ರೆಗೆ ಹೋದ್ರೆ ಮಕ್ಕಳನ್ನ ಕಳ್ಕೊಳ್ತೀವಿ, ಮದುವೆಗೆ ಹೋದ್ರೆ ನಮ್ಮನ್ನ ನಾವು ಕಳ್ಕೊಳ್ತೀವಿ, ಸಂತ್ಯಾಗ ಹೋದ್ರೆ ರೊಕ್ಕ ಕಳ್ಕೊಂಡು ಬರ್ತೀವಿ. ಆದ್ರೆ ಗೌರಿಶಂಕರ ಜಾತ್ರೆ ಒಳಗ ಪ್ರತಿ ವರ್ಷ ಜಾತ್ರೆ ಒಳಗ ನಾವು ಭಾಗಿಯಾಗಿ ಜಾತ್ರೆ ಮಾಡಾಕತ್ತೀವಿ ಅಂದ್ರೆ ಇಲ್ಲಿ ಏನು ಕಳ್ಕೊಳ್ಳೋದಿಲ್ಲವ, ನಮ್ಮನ್ನ ನಾವು ತಿಳ್ಕೊಳ್ಳೋದದ, ನಮ್ಮನ್ನ ನಾವು ತೊಳ್ಕೊಳ್ಳೋದಾದ, ಜಗತ್ತೊಳಗ ನಾವು ಬೆಳಗದಾದ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಮ್ಮನ್ನ ನಾವು ತಿಳ್ಕೊಳ್ಳೋದು, ನಮ್ಮನ್ನ ನಾವು ತೊಳ್ಕೊಳ್ಳೋದೈತಿ. ಈ ಜಗತ್ತಿನೊಳಗೆ ಏನು ಕಳ್ಕೊಳ್ಳೋದಿಲ್ಲ. ಇಲ್ಲಿ ನಾವೆಲ್ಲ ತೊಳ್ಕೊಳಕ್ ಬಂದೀವಿ. ಇಲ್ಲಿ ನಮ್ಮನ್ನ ನಾವು ತಿಳ್ಕೊಳ್ಳೋದು, ನಮ್ಮನ್ನ ನಾವು ತೊಳ್ಕೊಳ್ಳೋದು, ಸ್ವಚ್ಛ ತೊಳ್ಕೊಂಡು ಬಿಡೋದಪ್ಪ. ಹಂಗಾರೆ ನೀವೇನು ಅನ್ಬೋದು, ಅಜ್ಜರ್ ನಾವೇನು ದಿನನಿತ್ಯ ಸ್ನಾನ ಮಾಡಂಗಿಲ್ಲ ಏನ್ರಿ ಹಂಗಾರೆ ನೀವು ಕೇಳ್ಬೋದು. ನಾವೇನು ಸ್ನಾನ ಮಾಡಂಗಿಲ್ಲ ಏನ್ರಿ ತೊಳ್ಕೊಳ್ಳಕ್ಕಂತ ನೀವು ಕೇಳ್ಬೋದು. ಯವ್ವ, ಈ ಜಗತ್ತಿನೊಳಗ ಸ್ನಾನ ಮಾಡ್ತೀವಿ ಕರೆ, ಸ್ನಾನ ಮಾಡಿದ್ರೆ ಮೈ ಮೇಲಿರುವಂತ ಹೊಲಸು ಹೋಗಬಹುದು ಕರೆ. ಆದರೆ ಸಿದ್ಧಲಿಂಗ ಮಹಾಸ್ವಾಮಿಗಳವರು, ಅಪ್ಪಾಜಿಯವರು ಎಂಥ ಕೆಲಸವನ್ನ ಮಾಡ್ಯಾರ ಸ್ವಾಮಿಗಳು ಅಂತಂದ್ರೆ, ಬಸವನ ಬಾಗೇವಾಡಿ ಮಹಾನಗರದಲ್ಲಿ ಗೌರಿಶಂಕರ ಜಾತ್ರೆ ಪ್ರತಿ ವರ್ಷ ಬರ್ತದಂತಂದ್ರ ನಾವೆಲ್ಲರೂ ಕೇವಲ ಮೈ ಮಾತ್ರ ಸ್ವಚ್ಛವಾಗಿ ತೊಳ್ಕೊಳ್ಳೋದಲ್ಲ, ನಮ್ಮ ಮನಸ್ಸನ್ನು ತೊಳ್ಕೊಳ್ಬೇಕನ್ನೋ ಉದ್ದೇಶಕ್ಕಾಗಿ ಆಧ್ಯಾತ್ಮಿಕ ಪ್ರವಚನವನ್ನು ಅಚ್ಚಾರಪ್ಪವರು ಎಲ್ಲಾ ಮಾರ್ಗವನ್ನ ಸಮಿತಿಯವ್ರನ್ನ ಕರ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯವನ್ನ ಅಪ್ಪರು ಮಾಡಾಕತ್ತಾರೆ. ಹೌದಲ್ಲ? ಇಲ್ಲಿ ಹನ್ನೆರಡನೇ ಶತಮಾನದೊಳಗ ನೀವೇನಿದೆ ಬಿಜಾ ಬಿಜಾಪುರ ಜಿಲ್ಲೆ ಮುಂದೆ ಹೋದ್ರೆ ಇಲ್ಲೇ ಸಿಂದಗಿ ಹತ್ರ ಬರ್ತದ. ಯಾವುದು ಅಂದ್ರೆ ದೇವರಿಪ್ಪರಿಗೆ ಅಂತ ಬರ್ತದ. ದೇವರಿಗೆ ಹಿಪ್ಪರಗಿ ಒಳಗ ಒಬ್ಬ ಮಹಾಶರಣನಾಗಿ ಹೋದ. ಯಾರು? ಮಡಿವಾಳ ಮಾಚಯ್ಯ ಅಂಥೇಳಿ ಆಗಿ ಹೋದ. ಮಡಿವಾಳ ಮಾಚಯ್ಯ ಈ ಜಗತ್ತೊಳಗವ ಮಾಡಿದ್ದು ಕಾಯಕ ಯಾವುದು ಅಂತ ಕೇಳಿದ್ರೆ, ಶರಣರ ಮನೆಯನ್ನ ಮನೆಯ ಬಟ್ಟೆಗಳನ್ನ, ಮೈಲಿಗೆ ಬಟ್ಟೆಗಳನ್ನ ತೊಳೆಯುವಂತ ಕಾಯಕವನ್ನ ಮಾಡಿದ. ಮಡಿವಾಳರು ಬಟ್ಟೆಯನ್ನ ತೊಳಿತಾರೆ. ಆಗಿನ ಕಾಲಕ್ಕಿದ್ರಪ್ಪ ಮನೆಯೊಳಗೆ ನಮ್ಮ ಬಟ್ಟೆಗಳನ್ನ ಮಡಿವಾಳರೆ ತೊಳಿತಿದ್ರು. ಈಗ ಅವರಿಗೆ ಕೊಡೋದು ಹೋಗ್ಯಾತ, ಕೊಡೋದು ಬ್ಯಾಡ ಅಂತೇಳಿ ನಮ್ಮದು ನಾವ ತೊಳ್ಕೊಳಕತ್ತೀವಿ. ಈಗ ಮಡಿವಾಳರು ಅನ್ನುವಂಥವ್ರು ಬಟ್ಟೆಯನ್ನ ತೊಳಿತಾರಲ್ಲ, ಹಂಗ ಮಡಿವಾಳ ಮಾಚಯ್ಯ ತನ್ನ ಕಾಯಕವನ್ನ ಪ್ರತಿನಿತ್ಯಲೂ ಮಾಡ್ತಿದ್ದನಲ್ಲದು. ಬಟ್ಟೆಯನ್ನ ತೊಳೆಯುವಂತ ಕೆಲಸವನ್ನ, ಕಾಯಕವನ್ನ ಪ್ರತಿನಿತ್ಯಲೂ ಆ ದೇವರಿಗಿಬ್ಬರಿಗೆಲ್ಲಿ ಮಾಡ್ತಿದ್ದ. ಶರಣರ ಪರಂಪರೆಯನ್ನ, ತತ್ವಗಳನ್ನ, ಬಸವಣ್ಣನ ತತ್ವಗಳನ್ನ ಅರ್ಥ ಮಾಡಿಕೊಂಡಿರುವಂತ ಮಡಿವಾಳ ಮಾಚಯ್ಯ ಕಲ್ಯಾಣದೊಳಗೆ ಹೋಗಿ ಅನೇಕ ಶರಣರ ಮಡೆ ಬಟ್ಟೆಗಳನ್ನ, ಮೈಲಿಗೆ ಬಟ್ಟೆಗಳನ್ನ ತೊಳೆದಂತ ಶರಣ ಅದು ಮಡಿವಾಳ ಮಾಚಯ್ಯ. ಕೇವಲ ಮಡಿವಾಳ ಮಾಚಯ್ಯ ಈ ಜಗತ್ತೊಳಗ ಕೇವಲ ಶರಣರ ಮೈಲಿಗೆ ಬಟ್ಟೆಗಳನ್ನ ಮಾತ್ರ ತೊಳೆಯಲಿಲ್ಲ, ಶರಣರ ಮನಸ್ಸಿನ ಮೈಲಿಗೆಗಳನ್ನ ತೊಳೆಯುವಂತ ಕೆಲಸವನ್ನ ಮಡಿವಾಳ ಮಾಚಯ್ಯ ಈ ಜಗತ್ತಿನೊಳಗ ಮಾಡಿದ. ಅಂತ ಶರಣ ತನ್ನ ವಚನ ಸಾಹಿತ್ಯಗಳನ್ನ ಈ ಜಗತ್ತಿಗೆ ಕೊಟ್ಟಿರುವಂತ ಮಡಿವಾಳ ಮಾಚಯ್ಯ. ಕಲ್ಯಾಣದೊಳಗ ಕ್ರಾಂತಿ ಆದ್ರ ಮಡಿವಾಳ ಮಾಚಯ್ಯ ಈ ಜಗತ್ತಿನೊಳಗ ಕ್ರಾಂತಿ ಸಮಯದೊಳಗ ವಚನಗಳನ್ನ ಉಳಿಯುವುದಕ್ಕೆ ಕಾರಣೀಭೂತನಾಗಿರುವಂತ ಮಡಿವಾಳ ಮಾಚಯ್ಯ. ಇವತ್ತ ನಮಗೆಲ್ಲಾ ಶರಣರ ವಚನಗಳನ್ನ ನಾವು ನೋಡಾಕತ್ತೀವಂದ್ರ ಮಡಿವಾಳ ಮಾಚಯ್ಯ ಗಣಾಚಾರ್ಯ ಆಗಿ ಕತ್ತಿ ಖಡ್ಗಗಳನ್ನ ಹಿಡಿದು ಹೋರಾಟ ಮಾಡಿದ. ಅಂತ ಮಡಿವಾಳ ಮಾಚಯ್ಯ ತನ್ನ ವಚನದಲ್ಲಿ ಬರೀತಾನೆ, ಹೆಣ್ಣಿಗಾಗಿ ಸತ್ತರೆ ಜನನ ಮರಣ, ಹೊನ್ನಿಗಾಗಿ ಸತ್ತರೆ ಜನನ ಮರಣ, ಮಣ್ಣಿಗಾಗಿ ಸತ್ತರೆ ಜನನ ಮರಣ, ಪರದನ ಪರಸತಿಗಾಗಿ ಸತ್ತರೆ ಜನನ ಮರಣ, ಶಿವಭಕ್ತನಾಗಿ ಸತ್ತರೆ ಮುಕ್ತಿಯಂದ ಕಲಿದೆ ವರದೇವ. ಮುಕ್ತಿ ಯಾವುದರಿಂದ ಸಿಗ್ತದ್ರಿ? ಮೋಕ್ಷ. ನಾವೆಲ್ಲ ಶಿವಭಕ್ತರಾದಾಗ ಮಾತ್ರನೇ ಮೋಕ್ಷ ಸಿಗೋದಂತ ನೋಡ್ರಿ. ಬಹಳ ಚಂದ ಹೇಳ್ತಾನವ, ಹೌದಲ್ಲ? ಹುಟ್ಟಿ ಬಂದಿರುವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಮೋಕ್ಷದ ದಾರಿಯನ್ನ ಬೇಕು ಅನ್ನುವಂಥದ್ದು ಮನುಷ್ಯನಿಗೆ ಆಸೆ. ಯಾರಿಗೆ ಮೋಕ್ಷ ಬೇಡ ಹೇಳ್ರಿ ಈ ಜಗತ್ತಿನೊಳಗ? ಪ್ರತಿಯೊಬ್ಬ ಮನುಷ್ಯ ಸಾಯಿಬೇಕಾದ್ರೆ ಅಂತಿರ್ತಾನ, ಏನಂತ, ನನಗ ಮೋಕ್ಷ ಸಿಕ್ಕರೆ ಸಾಕಪ್ಪ, ಮತ್ತೊಮ್ಮೆ ಈ ಭೂಮಿಗೆ ಹುಟ್ಟಿ ಬರಲಾರ್ದಂಗ ಭಗವಂತ ನನಗೆ ಮೋಕ್ಷ ಕೊಡ್ಲಿ ಅಂತೇಳಿ ಬೇಡ್ಕೊಳ್ತೀವಲ್ಲ. ಹಾಗಾದ್ರೆ ಈ ಜಗತ್ತೊಳಗ ಮೋಕ್ಷ ಸಿಗಂದ್ರೆ ಎಲ್ಲರಿಗೂ ಸಿಗತ್ತದೇನಪ್ಪ? ಸಿಗೋದಕ್ಕೆ ಸಾಧ್ಯ ಏನ್ರಿ? ಎಲ್ಲರಿಗೂ ಮೋಕ್ಷ ಸಿಗೋದಕ್ಕೆ ಸಾಧ್ಯ ಏನು? ಈ ಜಗತ್ತಿನೊಳಗ ಹುಟ್ಟಿರುವಂತ ಪ್ರತಿಯೊಬ್ಬ ಮನುಷ್ಯನಿಗೆ ಮೋಕ್ಷ ಅನ್ನುವಂಥದ್ದು, ಮುಕ್ತಿ ಅನ್ನೋದು ಸಿಕ್ಕಿದ್ರ ಭೂಮಿಗೆ ಹುಟ್ಟಿ ಬರುವ ಅವಶ್ಯಕತೆ ಇರ್ತಿದ್ದಿಲ್ಲ. ಮತ್ತೆ ಹುಟ್ಟಿ ಬರುವ ಅವಶ್ಯಕತೆ ಇರ್ತಿದ್ದಿಲ್ಲಪ್ಪ. ಎಲ್ಲರಿಗೂ ಮೋಕ್ಷ ಸಿಗೋದಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನೊಳಗ ಯಾವದಕ್ಕಾಗಿ ಸತ್ತವರು ಬಹಳ ಮಂದಿ ಅಂದ್ರೆ ಹೆಣ್ಣಿಗಾಗಿ ಸತ್ತವರು ಬಹಳ ಮಂದಿ ಇದಾರ. ಇದನ್ನೇ ಅಲ್ಲಮ ಪ್ರಭುಗಳು ಹೇಳಿಲ್ಲೇನು, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ಒಬ್ಬರನ್ನು ಕಾಣಿ ಗುಹೇಶ್ವರ ಅಂತನ ಪರಮಾತ್ಮನಿಗಾಗಿ ಸತ್ತವರು ಈ ಜಗತ್ತಿನೊಳಗೆ ಯಾರೂ ಸಿಗಲಿಲ್ಲಪ್ಪ. ಸಿಕ್ಕರೇನ್? ಕೇವಲ ಹೆಣ್ಣಿಗಾಗಿ ಸತ್ತವರು ಬಹಳ ಮಂದಿ ಇದಾರ, ಹೊನ್ನಿಗಾಗಿ ಸತ್ತವರದಾರ, ಮಣ್ಣಿಗಾಗಿ ಸತ್ತವರದಾರ, ಬಂಗಾರ ಬೆಳ್ಳಿ ವಸ್ತ್ರ ವೈ ವೈಡೂರ್ಯಗಳಿಗಾಗಿ ಸತ್ತವರು ಬಹಳ ಮಂದಿ ಸಿಗ್ತಾರ. ಅಂಥವರಿಗೆ ಮೋಕ್ಷ ಸಿಗಂದ್ರೆ ಸಿಗೋದಿಲ್ಲ ತಮ್ಮ. ಶಿವಭಕ್ತರಾಗಿ ಈ ಜಗತ್ತೊಳಗೆ ನಾವು ಭಗವಂತನಿಗಾಗಿ ಸತ್ತೀವಂದ್ರೆ ನಮಗೆ ಮೋಕ್ಷ ಸಿಗುತ್ತದ.
ಹಂಗಾದ್ರೆ ಮೋಕ್ಷ ಸಿಗೋದಕ್ಕೆ ಸಾಧ್ಯ ಏನ್ರಿ ನಮಗ? ನೀವು ಅನ್ಬೋದು, ಅಜ್ಜರ ಪುರಾಣದೊಳಗೆ ಹೇಳ್ತೀರಿ, ಪ್ರವಚನ ಕೇಳಿದ್ರ ಮೋಕ್ಷ ಸಿಗುತ್ತಂತ ಭಾಳ ಮಂದಿ ಹೇಳ್ತಿರ್ತಾರ, ಮತ್ ನಮಗೆ ಸಿಗಂಗಿಲ್ಲ ಏನ್ರಿ ಅಂತ ನೀವು ಕೇಳ್ಬೋದು ನನಗೆ. ನಾನ್ ನೋಡಪ್ಪ, ಅದ ಹತ್ತು ದಿನ ನೀವು ಈಗೇನ ಹನ್ನೊಂದು ದಿನ ನೀವು ಪ್ರವಚನ ಕೇಳಿರಿ ಅಂತಂದ್ರೆ ನಿಮಗ ಮುಕ್ತಿ ಸಿಗುತ್ತದ, ಮೋಕ್ಷ ಸಿಗುತ್ತಂತ ನಾನು ಸರ್ಟಿಫಿಕೇಟ್ ಬರೋ ಕೊಡಂಗಿಲ್ಲ. ಭಾಳ ಮಂದಿ ತಿಳ್ಕೊಂಡಿರ್ತಾರೆ ಅದನ್ನ ಮೋಕ್ಷ ಸಿಗುತ್ತದ ನಮಗಂತ ಹೇಳಿ. ಎಲ್ಲರಿಗೆ ಸಿಗೋದಕ್ಕೆ ಸಾಧ್ಯ ಏನ್ರಪ್ಪ? ಈ ಜಗತ್ತಿನೊಳಗೆ ಹುಟ್ಟಿ ಬಂದಿ ಬಂದ ಮೇಲೆ ಮೋಕ್ಷ ಸಿಗೋದಂತಂದ್ರ ಅದಕ್ಕೊಂದು ಮಾರ್ಗದ ಒಂದು ಕ್ರಮ ಐತೆ. ಆ ಮಾರ್ಗವನ್ನು ಅನುಸರಿಸಿದಾಗ ಮಾತ್ರ ನಮಗೆ ಮೋಕ್ಷ ಸಿಗುತ್ತೆ ವಿನಃ ಆ ಮಾರ್ಗವನ್ನ ಬಿಟ್ಟು ನಾವು ಬೇರೆ ಮಾರ್ಗವನ್ನ ಹಿಡಿದೀವಂತಂದ್ರೆ ಮೋಕ್ಷ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹೌದಲ್ಲ? ಈಗ ನೋಡ್ರಿ, ನಾನ್ ನಿಮಗೆ ಅನಿಸುತ್ತಲ್ಲ ಮೋಕ್ಷ ಅನ್ನೋದು ಹಿಂಗಿರ್ತತ್ತಲ್ಲ, ನನಗೇನ ಅನ್ಸುತ್ತಂತಂದ್ರೆ ಮೋಕ್ಷ ಅನ್ನೋದು ಈ ಜಗತ್ತಿನೊಳಗೆ ಹೆಂಗ್ ಸಿಗುತ್ತದಂತಂದ್ರ ಈ ಹನ್ನೆರಡನೇ ಶತಮಾನದೊಳಗೆ ಅನೇಕ ಶರಣರು ಅಂತ ಹಾಗೆ ಹೋದ್ರು. ಬಸವಣ್ಣನ ಆದಿಯಾಗಿ, ಅಲ್ಲಮ ಪ್ರಭುಗಳ ಹಾದಿಯಾಗಿ ಜಗತ್ತೊಳಗೆ ಅನೇಕ ಶರಣರು ಹಾಗೆ ಹೋಗ್ಯಾರಲ್ಲ, ಅವರಿಗೆ ಮೋಕ್ಷ ಸಿಕ್ತು, ಅವರಿಗೆ ಶಿವಪದಿಯನ್ನು ಸಿಕ್ತು ಅಂತ ನಾವೆಲ್ಲ ಕೇಳ್ತೇವೆ. ಆದ್ರೆ ಈ ಜಗತ್ತೇ ಅವರು ಮತ್ತೆ ಮತ್ತೆ ಹುಟ್ಟಿ ಬಂದಾರೇನ್? ಹುಟ್ಟಿ ಬರೋದಕ್ಕೆ ಸಾಧ್ಯ ಇಲ್ಲ. ನಾವು ಈ ಜಗತ್ತಿನೊಳಗ ಹುಟ್ಟಕತ್ತೀವಿ, ಸಾಯಕತ್ತೀವಿ ಕರೆ, ಆದ್ರೆ ಈ ಜಗತ್ತಿನೊಳಗ ನಾವೆಲ್ಲ ಮೋಕ್ಷವನ್ನ ಸಿಗಬೇಕಾಗಿತ್ತು ಅಂತಂದ್ರೆ ಏನ್ ಮಾಡಬೇಕು ಅನ್ನೋದಕ್ಕಾಗಿ ಒಬ್ಬ ಕವಿ ಬಹಳ ಚಂದ ಬರೀತಾನೆ, ದೇವನು ಕಟ್ಟಿದ ಈ ಮನೆಯಲ್ಲಿ, ದೇವನು ಕಟ್ಟಿದ ಈ ಮನೆಯಲ್ಲಿ ಮನಬಂದಂತ ನಡೆದರೆ ಸುಮ್ಮನಾಗನು, ಅವನು ಹಾಕಿದಷ್ಟು ಉಂಡು ಇರಿಸಿದಂತೆ ಇದ್ದು ನಡೆಸಿದಂತೆ ನಡೆದು ಅವನ ಮೆಚ್ಚಿಗೆ ಪಡೆಯಬೇಕಯ್ಯ. ಯಾರ ಮೆಚ್ಚಿಗೆ ಪಡಿಬೇಕ್ರಿ? ಗೌರಿಶಂಕರ ಮೆಚ್ಚಿಗೆ ಪಡಬೇಕು. ನಾವು ಬದುಕಿದ್ರೆ, ಜೀವನ ಮಾಡಿದ್ರ ಅವ ಮೆಚ್ಚಿಗೆ ಪಡಬೇಕು, ಅವ ಖುಷಿ ಪಡಬೇಕು, ಹಂಗ ನಾವು ಬದುಕಬೇಕಾಗ್ಯದ. ಜನಗಳನ್ನ ಮೆಚ್ಚಿದ್ರೆ ಈ ಜಗತ್ತೊಳಗೆ ನಿನಗೆ ಮೋಕ್ಷ ಸಿಗೋದಿಲ್ಲ. ಭಗವಂತ ಮೆಚ್ಚಬೇಕು ಅಂದಾಗ ಮಾತ್ರ ನಿನಗೆ ಮೋಕ್ಷ ಸಿಗೋದಕ್ಕೆ ತಮ್ಮ ಈ ಜಗತ್ತಿನೊಳಗೆ ಸಾಧ್ಯ.